ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಜನರೇ ಮೊದಲೇ ತತ್ತರಿಸಿ ಹೋಗಿದ್ದಾರೆ. ಈ ನಡುವೆ ಬೆಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ತನ್ನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆಸ್ತಿಗಳ ಮೇಲಿನ ಟ್ಯಾಕ್ಸ್ಗಳನ್ನು ಹೆಚ್ಚಳ ಮಾಡಿ ಬಿಗ್ ಶಾಕ್ ಕೊಟ್ಟಿದೆ. ಎಸ್, ಬೆಂಗಳೂರು ನಗರ ಪ್ರಾಧಿಕಾರ ಡೆವಲಪ್ಮೆಂಟ್ ಮಾಡಿರುವಂತಹ ಫ್ಲಾಟ್ ಮತ್ತು ಲೇಔಟ್ಗಳ ತೆರಿಗೆಗಳನ್ನು 20% 45% ಮೇಲಿನ ತೆರಿಗೆಯನ್ನು ಹೆಚ್ಚಳ ಮಾಡಿದೆ. ಇದರ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾಗಿದ್ದು, ಸದ್ಯ BDA ವ್ಯಾಪ್ತಿಯಲ್ಲಿ ಫ್ಲಾಟ್ ಹಾಗೂ ಲೇಔಟ್ಗಳ ಲಕ್ಷಾಂತರ ಮಂದಿ ಹೆಚ್ಚು ಜನರು ವಾಸ ಮಾಡ್ತಾ ಇದ್ದಾರೆ. ಇವರಿಂದ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಆಸ್ತಿ ತೆರಿಗೆಯನ್ನು ಬೆಂಗಳೂರು ನಗರ ಪ್ರಾಧಿಕಾರ ಸಂಗ್ರಹ ಮಾಡ್ತಾ ಇತ್ತು. ಆದರೆ ಹಲವು ವರ್ಷಗಳಿಂದ 40 ಕೋಟಿ ತೆರಿಗೆ ಬಾಕಿ ಇದ್ದು, ಹೀಗಾಗಿ ಸರ್ಕಾರ ಪ್ರತಿಯೊಂದು ಸೊತ್ತಿನ ಮೇಲೆ ಆಸ್ತಿಯ ತೆರಿಗೆಯನ್ನು ಲೆಕ್ಕಾಚಾರ ಮಾಡಿ ಸಾಫ್ಟ್ವೇರ್ ದತ್ತಾಂಶಗಳನ್ನು ಪರಿಗಣಿಸಿ ಇನ್ನು BDA development ಮಾಡಿರ್ತಕ್ಕಂಥ ಲೇಔಟ್ ಮೂಲಸೌಕರ್ಯಗಳಿಲ್ಲ. ಇನ್ನು ಕಟ್ಟಡ ಸಾಮಗ್ರಿಗಳ ಬೆಲೆಯೂ ಕೂಡ ಏರಿಕೆ ಆಗ್ತಾ ಇದೆ. ಇದರ ಜೊತೆಗೆ ಮನೆ ಕಟ್ಟಲು ಸಾಧ್ಯವಾಗ್ತಾ ಇಲ್ಲ. ಸಾಲದ ಪ್ರಮಾಣವೂ ಕೂಡ ಹೆಚ್ಚಳ ಆಗ್ತಾ ಇದ್ದು, ಈ ಮಧ್ಯೆ BDA ಪರಿಷ್ಕೃತ ಮಾಡಿರ್ತಕ್ಕಂಥ ಹೊಸ ತೆರಿಗೆ ನೀತಿ ನಿವಾಸಿಗಳಿಗೆ ಕಷ್ಟವಾಗಿದೆ. ಈ ಬದಲು ಬಾಡಿಗೆ ಮನೆಯಲ್ಲೇ ಇರೋದೇ ಬೆಸ್ಟ್ ಅಂತ ನಿವಾಸಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.